ಮಂಡ್ಯ ತಾಲೂಕಿನ ಪಿಎಲ್'ಡಿ ಬ್ಯಾಂಕಿನ ಆಡಳಿತವನ್ನು ಕಾಂಗ್ರೆಸ್ ಪಕ್ಷವು ತನ್ನದಾಗಿಸಿಕೊಂಡಿದೆ. ಹದಿನಾಲ್ಕು ಚುನಾಯಿತ ಹಾಗೂ ಓರ್ವ ನಾಮ ನಿರ್ದೇಶಿತ ನಿರ್ದೇಶಕ ಸೇರಿದಂತೆ ಹದಿನೈದು ಸದಸ್ಯ ಬಲವುಳ್ಳ ಪಿಎಲ್'ಡಿ ಬ್ಯಾಂಕ್ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಕಾಂಗ್ರೆಸ್ ಬೆಂಬಲಿತರಾದ ಊರಮಾರಕ ಸಲಗೇರೆ ಗ್ರಾಮದ ಮರಿಗೌಡ, ಆಲಕೆರೆ ಗ್ರಾಮದ ನಾಮನಿರ್ದೇಶಿತ ನಿರ್ದೇಶಕ ಕೃಷ್ಣಗೌಡ ತಲಾ ಎಂಟು ಮತಗಳನ್ನು ಪಡೆಯುವ ಮೂಲಕ ಚುನಾಯಿತರಾದರು. ಕಾಂಗ್ರೆಸ್ ಬೆಂಬಲಿತರ ಪರವಾಗಿ Marigowda, Krishnagowda, U C Shivakumar, H C Shivalingegowda, Belur Somashekar, Boregowda, M Yogesh, Lingamma ಮತ ಚಲಾಯಿಸಿದರು. ಜೆಡಿಎಸ್ ಬೆಂಬಲಿತರಾಗಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಟಿಬಿ ಶಿವಲಿಂಗೇಗೌಡ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ದಿವ್ಯಾ ತಲಾ ಏಳು ಮತ ಪಡೆದು ಪರಾಭವಗೊಂಡರು. ಇವರ ಪರವಾಗಿ ಜವರಾಯ, ಶಿಲ್ಪಾ ರಾಘನಂದನ್, ಮಮತಾ, ಶ್ರೇಯಸ್ ಗೌಡ ಮತ್ತು ಅರವಿಂದ್ ಮತ ಚಲಾಯಿಸಿದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ವೀಣಾ ಕಾರ್ಯನಿರ್ವಹಿಸಿದರು. ಮಂಡ್ಯ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ, ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಯುಸಿ ಶಿವಕುಮಾರ್, ಮಾಜಿ ಅಧ್ಯಕ್ಷರಾದ ಬೇಲೂರು ಸೋಮಶೇಖರ್, ಎಚ್ಸಿ ಶಿವಲಿಂಗೇಗೌಡರ ತಂತ್ರಗಾರಿಕೆಯಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ವೀಣಾ ಕಾರ್ಯನಿರ್ವಹಿಸಿದರು. ವರದಿ Girish, N K S T V four, Mandya.
ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ನಮ್ಮ ಪಕ್ಷದ ಮರಿಗೌಡರು, ಉಪಾಧ್ಯಕ್ಷರಾಗಿ ಕೃಷ್ಣೇಗೌಡರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸಮಸ್ತ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ, ವಿಶೇಷವಾಗಿ ನಮ್ಮ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾದ ಶಿವಪ್ಪ ಅವ್ರಿಗೆ, ಅಶೋಕನ್ ಅವ್ರಿಗೆ ಮತ್ತು ಶಿವಣ್ಣ ಅವ್ರಿಗೆ, ಬೋರೇಗೌಡರಿಗೆ, ಎಲ್ಲ ಆಡಳಿತ ಮಂಡಳಿ ಯಾರು ಸದಸ್ಯರಿದ್ದಾರೆ ಅವ್ರಿಗೆ ವಿಶೇಷವಾಗಿ ಧನ್ಯವಾದನ ಹೇಳ್ತೀವಿ. ಈ ಬ್ಯಾಂಕ್ನ ಮೂಲಕ ರೈತರಿಗೆ ಸಾಲಗಳನ್ನು ಕೊಟ್ಟು ಇನ್ನಷ್ಟು ಈ ಬ್ಯಾಂಕ್ನ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ತೀನಿ. ಬ್ಯಾಂಕ್ ಕಡ ಕಟ್ಟಡಕ್ಕೆ ನಾನು ಹತ್ತು ಲಕ್ಷ ರೂಪಾಯಿ ಅವರ ಆಡಳಿತ ಮಂಡಳಿ ಬಂದಿದ್ದಕ್ಕೆ ಹತ್ತು ಲಕ್ಷ ರೂಪಾಯಿ ರಿಲೀಸ್ ಮಾಡ್ತೀನಿ.
ಒಂದು ಆಡಳಿತ ಮಂಡಳಿ ಇವತ್ತು ಈ ಒಂದು ಸುಸಜ್ಜಿತವಾಗಿ ಯಾವುದೇ ಗೊಂದಲ ಇಲ್ಲದಂತೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಯ್ಕೆ ಆಗಿದೆ ಅಂತಂದ್ರೆ, ಮತ್ತೆ ಚುನಾವಣೆ ಅತ್ಯಂತ ಯಶಸ್ವಿಯಾಗಿ ಜನವರಿಯಲ್ಲಿ ನಡೆದಂತ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ ಅಂದ್ರೆ ನಮ್ಮ ಸ್ಥಳೀಯ ಶಾಸಕರಂತ ಗಣಿಗ ರವಿಕುಮಾರ್ ಅವರು, ಹಾಗೆ ನಮ್ಮ ಶಾಸಕರಾದಂತ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತೆ ದರ್ಶನ್ ಪುಟಾಣಿಯವರು, ಅದ್ರ ಜೊತೆಗೆ ಉಸ್ತುವಾರಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ನಮ್ಮ ಸ್ಥಳೀಯ ಶಾಸಕರಾದಂಥ ಗಣಿಗ ರವಿಕುಮಾರ್ಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು, ಯಾವುದೇ ಗೊಂದಲ ಇಲ್ಲದಂತೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡಬೇಕು ಅಂತ. ಇವತ್ತು ನಾವು ಅವರ ನಿವಾಸದಲ್ಲಿ ಎಲ್ಲ ಸೇರಿ ಯಾವುದೇ ಗೊಂದಲ ಇಲ್ಲದಂತೆ ಅತ್ಯಂತ ಯಶಸ್ವಿಯಾಗಿ ಪ್ರೀತಿಯಿಂದ ಇವತ್ತು ಮರಿಗೌಡರನ್ನ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಲ್ಕೆರೆ ಕೃಷ್ಣೇಗೌಡರನ್ನ ಮಾಡಿದ್ವಿ. ಸಂತೋಷದಿಂದ ನಮ್ಮ ಶಾಸಕರು ಈ ಸಂತೋಷಕ್ಕೆ ಹತ್ತು ಲಕ್ಷ ಅನುದಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ.
ಮೂವತ್ತೈದು ವರ್ಷ.
ಕಳೆದ ಅವಧಿಯಲ್ಲಿ ನಾವು ಆ, ನಮ್ಮ ಸುಮಲತಾ ಅಂಬರೀಶ್ ಅವರ ಅನುದಾನದಿಂದ ಆಡಳಿತ ಭವನನ ಕಟ್ಟಿದ್ವಿ, ಮಧು ಮಾದೇಗೌಡರ ಅನುದಾನದಿಂದ ಸಭಾಂಗಣ ಮಾಡಿದ್ವಿ. ಇದು ಇದರ ಖುಷಿಗೆ ಜೊತೆಗೆ ಇವತ್ತು ನಮ್ಮ ಶಾಸಕರು ಹತ್ತು ಲಕ್ಷ ಕೊಟ್ಟಿದ್ದಾರೆ. ಅವ್ರು ಸುಮ್ಮನೆ ಮಾರಲಾಗಿ ಹೇಳಿದ್ದಾರೆ, ಇನ್ನೂ ಜಾಸ್ತಿ ಕೊಡ್ತಾರೆ ಅನ್ನುವ ನಂಬಿಕೆ ಇದೆ. ಇನ್ನೂ ಹಿಂದೆ ಒಂದು ಆ, ಹಿಂದೆ ಇರ್ತಕ್ಕಂಥ ಒಂದು ಹಳೆಯ ಸೀಟ್ ಕಟ್ಟಡವನ್ನ ಅವರೇ ಹೆಸರಿನಲ್ಲೇ ಅತ್ಯಂತ ಸುಸಜ್ಜಿತವಾಗಿ ಒಂದು ಕಾರ್ಯಕ್ರಮ, ಒಂದು ರೈತ ವಿಶ್ರಾಂತಿ ಕೊಠಡಿಯನ್ನು ಕಟ್ತೀವಿ ಎಲ್ಲ ಆಡಳಿತ ಮಂಡಳಿ ಒಗ್ಗಟ್ಟಾಗಿ ಅಂತ ಹೇಳ್ತಾ ರವಿಕುಮಾರ್ ಅವರಿಗೆ ವಿಶೇಷವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತೇವೆ.